ಏರ್ಪೋರ್ಟ್ ಟೋಲ್ ಬಳಿ ಒಂದು ಹೈಡ್ರಾಮಾ ನಡೀತಾ ಇದೆ. ಕರವೇ ಕಾರ್ಯಕರ್ತರು ಇಂಗ್ಲಿಷ್ ನಾಮಫಲಕಗಳನ್ನ ಧ್ವಂಸ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏರ್ಪೋರ್ಟ್ ಟೋಲ್ ಬಳಿ ನಡೀತಾ ಇರುವಂತಹ ಹೈಡ್ರಾಮಾ, ಕರವೇ ಕಾರ್ಯಕರ್ತರು ಇಂಗ್ಲಿಷ್ ನಾಮಫಲಕಗಳನ್ನ ಧ್ವಂಸಗೊಳಿಸ್ತಾ ಇದ್ದಾರೆ. ಸಾದಹಳ್ಳಿಯ ಬ್ಲೂಮ್ ಹೋಟೆಲ್ ಬಳಿ ನಾಮಫಲಕವನ್ನ ಧ್ವಂಸಗೊಳಿಸಿದ್ದಾರೆ ಕರವೇ ಕಾರ್ಯಕರ್ತರು. Bengaluru ಇನ Devanahalli ಬಳಿ ಇರುವಂತಹ ಸಾದಹಳ್ಳಿ, ಇಲ್ಲಿ ಇರುವಂತಹ ಟೋಲ್ ಗೇಟ್ ನ ಬಳಿ ಒಂದಷ್ಟು ಹೋಟೆಲ್ಗಳಿಗೆ ನುಗ್ಗಿ ಅಲ್ಲಿರುವಂತಹ ನಾಮಫಲಕಗಳನ್ನ ಕಿತ್ತೆಸೆದಿದ್ದಾರೆ ಕರವೇ ಕಾರ್ಯಕರ್ತರು. ಕರವೇ ಕಾರ್ಯಕರ್ತರು ನಡೆಸ್ತಾ ಇರುವಂತಹ ಈ ಒಂದು ಆಕ್ರೋಶ ಏನಿದೆ ಅದಿನ್ನೂ ಕೂಡ ಮುಂದುವರೆದಿದೆ. ಲೈಟಿಂಗ್ ಬೋರ್ಡ್ಗಳನ್ನ ಕಿತ್ತೆಸೆದಿದ್ದಾರೆ ಕಾರ್ಯಕರ್ತರು, ಜಾಹೀರಾತು ಫಲಕಗಳನ್ನ ಕೂಡ ಕಿತ್ತು ಹಾಕಿದ್ದಾರೆ. ಇಲ್ಲಿ ಫಾರ್ಟಿ ಪರ್ಸೆಂಟ್ ಮಾತ್ರ ಇಂಗ್ಲಿಷ್ ಬಳಸಬೇಕು, ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಕನ್ನಡ ಬಳಕೆ ಆಗಿರಬೇಕಿತ್ತು. ಆದ್ರೆ ಇಲ್ಲಿ ಎಲ್ಲವೂ ಕೂಡ ಇಂಗ್ಲಿಷ್ನಲ್ಲಿದೆ ಅನ್ನುವಂಥದ್ದು ಕರವೇ ಕಾರ್ಯಕರ್ತರ ಸಿಟ್ಟಿಗೆ ಇವತ್ತು ಕಾರಣವಾಗಿದೆ. ಹಾಗಾಗಿ ಬ್ಲೂಮ್ ಹೋಟೆಲ್ ಏನಿದೆ ಅದರ ನಾಮಫಲಕ ತಾವು ಗಮನಿಸಬಹುದು. ಹೊರಭಾಗದಲ್ಲಿ ಬ್ಲೂಮ್ ಅಂತ ಹೇಳಿ ಬರೆದಿದ್ದಂತಹ ಒಂದು ನಾಮಫಲಕ, ಎಲ್ ಇ ಡಿಯನ್ನ ಅಳವಡಿಸಿದ್ದಂತಹ ಒಂದು ಲೈಟಿಂಗ್ ಇರುವಂತಹ ನಾಮಫಲಕ ಅದು, ಅದನ್ನ ಕಿತ್ತೆಸಿತಾ ಇರುವಂತಹ ಕರವೇ ಕಾರ್ಯಕರ್ತರನ್ನು ನೋಡ್ತಾ ಇದ್ರಿ. ಅದಷ್ಟೇ ಅಲ್ಲ, ಆಳೆತ್ತರದ ಒಂದು ನಾಮಫಲಕಗಳೇನಿದೆ, ಜಾಹೀರಾತು ಫಲಕಗಳು, ಅದ್ರ ಮೇಲೂ ಕೂಡ ಹತ್ತಿ, ಹೋರ್ಡಿಂಗ್ಗಳ ಮೇಲೆ ಹತ್ತಿ ಅದನ್ನೆಲ್ಲವನ್ನು ಕೂಡ ಈಗ ಧ್ವಂಸಗೊಳಿಸ್ತಾ ಇದ್ದಾರೆ ಕರವೇ ಕಾರ್ಯಕರ್ತರು. ಕರವೇ ಕಾರ್ಯಕರ್ತರು ಮತ್ತೆ ಪೊಲೀಸರ ನಡುವೆ ಸ್ವಲ್ಪ ಮಟ್ಟಿನ ಮಾತಿನ ಚಕಮಕಿ, ತಳ್ಳಾಟ, ನೂಕಾಟ ಕೂಡ ನಡೀತಾ ಇದೆ. ದೃಶ್ಯಗಳನ್ನ ಗಮನಿಸಬಹುದು. ಇದು ಸಾದಹಳ್ಳಿ ಗೇಟ್ ಬಳಿ ಇರುವಂತಹ ಜಾಹೀರಾತು ಫಲಕವನ್ನ ನೋಡ್ತಾ ಇದ್ರಿ. ದೊಡ್ಡ ನಾಮಫಲಕ, ಹಾಗೆ ಆ ಒಂದು ಹೋರ್ಡಿಂಗ್ ಏನಿದೆ ಅದರ ಮೇಲೆ ಹತ್ತಿ ಕರವೇ ಕಾರ್ಯಕರ್ತರು ಆ ಜಾಹೀರಾತು ಭಿತ್ತಿ ಪತ್ರಗಳನ್ನೆಲ್ಲವನ್ನು ಕೂಡ ಹರಿತಾ ಇರುವಂತದ್ದನ್ನ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರಿ. ಒಂದಷ್ಟು ಡೇಂಜರ್ ಕೂಡ ಇದೆ ಈ ಸಂದರ್ಭದಲ್ಲಿ ಗಮನಿಸಬಹುದು. ಯಾಕಂದ್ರೆ ಯಾವುದೇ ರೀತಿಯಾದಂತಹ ಸೇಫ್ಟಿ ಪ್ರಿಕಾಷನ್ಸ್ ಏನೂ ಇಲ್ಲ ಅವ್ರ ಹತ್ರ. ಅವ್ರು ಹಾಗೆ ನಾವು ಈ ಒಂದು ಹೋರ್ಡಿಂಗ್ಗಳ ಮೇಲೆ ಹತ್ತಿದ್ದಾರೆ, ಯಾವುದೇ ರೀತಿಯಾದಂತಹ ಅಲ್ಲಿ ಆಸರೆ ಇಲ್ಲ, ಇಟ್ಕೊಂಡು ಅವ್ರು ನಿಲ್ಲೋದಕ್ಕೂ ಕೂಡ ಅಲ್ಲಿ ಯಾವುದೇ ರೀತಿಯಾದಂತಹ ಒಂದು ವ್ಯವಸ್ಥೆ ಇಲ್ಲ. ಅಂಥದ್ರಲ್ಲೂ ಕೂಡ ಈ ರೀತಿಯಾದಂತಹ ಒಂದು ಹುಚ್ಚಾಟವನ್ನ ಮೆರಿತಾ ಇದ್ದಾರೆ ಇಲ್ಲಿ ಕಾರ್ಯಕರ್ತರು, ಗಮನಿಸಬಹುದು ನಾವಿಲ್ಲಿ. Devanahalli ಯ ಸಾದಹಳ್ಳಿ ಗೇಟ್ ಬಳಿ ಆಗ್ತಾ ಇರುವಂತಹ ಒಂದು ಪ್ರತಿಭಟನೆ, ಪೊಲೀಸರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿದ್ದಾರೆ. ಆದ್ರೂ ಕಾರ್ಯಕರ್ತರನ್ನ ತಡೆಯೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಕಾರ್ಯಕರ್ತರೆಲ್ಲರೂ ಕೂಡ ನುಗ್ಗಿರೋದ್ರಿಂದಾಗಿ ನೋಡಿ ಅಲ್ಲಿ ಯಾವುದೇ ರೀತಿಯಾದಂತಹ ಸೇಫ್ಟಿ ಏನೂ ಇಲ್ಲ. ಒಂದು ಚೂರು ಆಯ ತಪ್ಪಿದ್ರು ಕೂಡ ಮೇಲಿಂದ ಕೆಳಕ್ಕೆ ಬಿದ್ದು ಅಪಾಯ ಕಟ್ಟಿಟ್ಟ ಬುತ್ತಿ. ಬಟ್ ಅದನ್ನು ಲೆಕ್ಕಿಸದೆ ಇವತ್ತು ಕರವೇ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಮುಖವಾಗಿ ಈ ಒಂದು ಜಾಹೀರಾತು ಫಲಕ, ಮಾಲ್ ಆಫ್ ಏಷ್ಯಾದ ಜಾಹೀರಾತು ಫಲಕ, ಈ ಹಿಂದಿನಿಂದಲೂ ಕೂಡ ಮಾಲ್ ಆಫ್ ಏಷ್ಯಾ ಮೇಲೆ ಸಾಕಷ್ಟು ಒಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಒಂದು ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಈ ಮಾಲ್ ಆಫ್ ಏಷ್ಯಾದಿಂದ ಅನ್ನುವಂಥದ್ದು, ಹಾಗೆ ಇಲ್ಲಿ ಸೂಕ್ತವಾಗಿ ಕನ್ನಡವನ್ನ ಬಳಕೆ ಮಾಡ್ತಾ ಇಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಆಕ್ರೋಶ ಇದೆ. ಸೊ ಹಾಗಾಗಿ ಈಗ ನೋಡಿ ಕರವೇ ಕಾರ್ಯಕರ್ತರು ಹೋರ್ಡಿಂಗ್ಸ್ ಮೇಲೆ ಹತ್ತಾ ಇದ್ದಾರೆ. ಯಾವುದೇ ರೀತಿ ಸೇಫ್ಟಿ ಇಲ್ಲ, ಏನೂ ಇಲ್ಲ.
ಪ್ರಾಣವನ್ನು ಲೆಕ್ಕಿಸದೆ ಈ ರೀತಿಯಾದಂತಹ ಒಂದು ಹುಚ್ಚಾಟಗಳಿಗೆ ಕೈ ಹಾಕ್ತಾ ಇರುವಂತದ್ದನ್ನ ನೋಡ್ತಾ ಇದೀವಿ. ಮತ್ತೊಂದು ಕಡೆ ಹೋಟೆಲ್ಗಳಿಗೆ ನುಗ್ಗಿ ಅಲ್ಲಿರುವಂತಹ ಒಂದು ಜಾಹೀರಾತು ಫಲಕಗಳನ್ನ ಕಿತ್ತೆಸಿತಾ ಇರುವಂತಹ ಕರವೇ ಕಾರ್ಯಕರ್ತರು. ಇದು ಇವತ್ತು ಬೆಳ್ಳಂಬೆಳಗ್ಗೆ ನಡೀತಾ ಇರುವಂತಹ ಹೈಡ್ರಾಮಾ. Devanahalli ಯ ಟೋಲ್ ಗೇಟ್ ಬಳಿ ಇರುವಂತಹ ಹೋಟೆಲ್. ಸೊ ಒಂದು ಬ್ಲೂಮ್ ಹೋಟೆಲ್ನ ದೃಶ್ಯಗಳನ್ನ ನೋಡ್ತಾ ಇದ್ರಿ. ಅಲ್ಲಿರುವಂತಹ ಒಂದು ಪಾಟ್ಗಳನ್ನೆಲ್ಲವನ್ನು ಕೂಡ ಹೊಡೆದಾಕ್ತಾ ಇದ್ದಾರೆ. ಗಿಡಗಳನ್ನ, ಸಸಿಗಳನ್ನ ನೆಟ್ಟಿದ್ದಂತಹ ಒಂದು ಪಾಟ್ಗಳು ಅದನ್ನ ಕೂಡ ಧ್ವಂಸಗೊಳಿಸ್ತಾ ಇದ್ದಾರೆ. ಪೊಲೀಸರು ಇದ್ದಾರೆ, ಬಟ್ ಪೊಲೀಸರು ಎಷ್ಟೇ ತಡೆಯೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಸಾಧ್ಯವಾಗ್ತಾ ಇಲ್ಲ. ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಕರವೇ ಕಾರ್ಯಕರ್ತರು ಕೂಡ ಜಮಾವಣೆಗೊಂಡಿದ್ದಾರೆ. ಇನ್ನಷ್ಟು ಫೋರ್ಸ್ನ ಡೆಪ್ಲಾಯ್ ಮಾಡೋದಕ್ಕೂ ಕೂಡ ಈಗ ಪೊಲೀಸರು ಅಲ್ಲಿ ಯೋಚಿಸ್ತಾ ಇದ್ದಾರೆ. ನೋಡಿ, ಅಲ್ಲಿ ಬ್ಲೂಮ್ ಹೋಟೆಲ್ನ ನಾಮಫಲಕಗಳನ್ನ ಕಿತ್ತೆಸಿತಾ ಇರುವಂಥದ್ದು. ಈ ನಾಮಫಲಕ ಏನಿದೆ ಬ್ಲೂಮ್ ಹೋಟೆಲ್, ಸೊ ಅದೊಂದು ಎಲ್ ಇ ಡಿಯ ಒಂದು ಲೈಟಿಂಗ್ ಅಳವಡಿಸಿದಂತಹ ಒಂದು ನಾಮಫಲಕ ಅದು, ಅದನ್ನ ಕೂಡ ಕಿತ್ತೆಸೆದಿದ್ದಾರೆ. ಇನ್ನುಳಿದಂತೆ ಅಲ್ಲಿ ಅಕ್ಕಪಕ್ಕ ಇರುವಂತಹ ಬೇರೆ ಬೇರೆ ಹೋಟೆಲ್ಗಳಿಗೂ ಕೂಡ ನುಗ್ಗಿ ಅಲ್ಲಿರುವಂತಹ ನಾಮಫಲಕಗಳನ್ನ ಕೂಡ ಕಿತ್ತು ಹಾಕಿದ್ದಾರೆ. ಮತ್ತೊಂದು ಕಡೆ ಟೋಲ್ಗೇಟ್ ಹತ್ತಿರ ಇರುವಂತಹ ಜಾಹೀರಾತು ಹೋರ್ಡಿಂಗ್ ಏನಿದೆ, ಆ ಹೋರ್ಡಿಂಗ್ ಮೇಲೆ ಹತ್ತಿ ಆ ಭಿತ್ತಿ ಪತ್ರಗಳನ್ನೆಲ್ಲವನ್ನು ಕೂಡ ಕಿತ್ತು ಹಾಕ್ತಾ ಇರುವಂತಹ ಕರವೇ ಕಾರ್ಯಕರ್ತರು. ಮಾಲ್ ಆಫ್ ಏಷ್ಯಾಗೆ ಸಂಬಂಧಪಟ್ಟಂತಹ ಒಂದು ಜಾಹೀರಾತು ಫಲಕ ಅದು, ಅದನ್ನ ಕೂಡ ಕಿತ್ತು ಹಾಕ್ತಾ ಇದ್ದಾರೆ. ಇಂಗ್ಲಿಷ್ನಲ್ಲಿ ಬರೆದಿದ್ದಾರೆ ಅನ್ನುವಂಥದ್ದು ಇವತ್ತು Kannada Raksha Vedhike ಯ ಕಾರ್ಯಕರ್ತರ ಆಕ್ರೋಶಕ್ಕೆ ಕಾರಣವಾಗಿದೆ.
See it uh, now. The police are trying to pull them away. But now, uh, you know, now uh, in fact, uh, chairs and tables which are placed outside uh, this particular hotel is uh, being thrown at the glasses uh, out here. So it's a huge ruckus which is uh, breaking out uh, here in uh, Bengaluru. Even as uh, hundreds and thousands of them are seen at multiple places now, and uh, multiple hotels uh, are uh, being uh, vandalized out here.
So ಇದು Devanahalli ಯ ಸಾದಹಳ್ಳಿ ಬಳಿ ನಡೀತಾ ಇರುವಂತಹ ಒಂದಷ್ಟು ಹೈಡ್ರಾಮಾ ದೃಶ್ಯಗಳನ್ನ ನೋಡ್ತಾ ಇದ್ದಾರೆ. ಸ್ಥಳದಲ್ಲಿ ನಾವು ಪ್ರತಿನಿಧಿ ನವೀನ್ ಇದ್ದಾರೆ, ಮತ್ತಷ್ಟು ಮಾಹಿತಿಯನ್ನು ಪಡೆದೋಣ. ನವೀನ್, ಸದ್ಯಕ್ಕೆ ಈಗ ಹೇಗಿದೆ ಪರಿಸ್ಥಿತಿ? ಕರವೇ ಕಾರ್ಯಕರ್ತರು ಇನ್ನೂ ಕೂಡ ತಮ್ಮ ಆಕ್ರೋಶವನ್ನ ಹಾಗೆ ಮುಂದುವರಿಸಿದಾರಾ ಹೇಗೆ?
ಖಂಡಿತ ರೆಹಮಾನ್, ಈಗಾಗಲೇ ಏನು ಸಮಯ ಆದಂತೆ ಈಗ ಕಾವು ಸಹ ಹೆಚ್ಚಾಗ್ತಾ ಹೋಗ್ತಾ ಇದೆ. ಪ್ರತಿಭಟನಾ ರ್ಯಾಲಿಗೆ ಬರ್ತಾ ಇರ್ತಕ್ಕಂಥವರ ಸಂಖ್ಯೆ ಸಹ ಹೆಚ್ಚಾಗ್ತಾ ಇದೆ. ಈಗಾಗಲೇ ನೋಡ್ತಾ ಇರ್ಬೋದು, ಏನು ಸಾಕಷ್ಟು ಸಂಖ್ಯೆಯಲ್ಲಿ ಕರವೇ ಕಾರ್ಯಕರ್ತರು.
ಇಲ್ಲಿ ಜಮಾವಣೆಗೊಳ್ತಾ ಇದ್ದಾರೆ. ಇನ್ನು ನಾರಾಯಣಗೌಡರು ಸಹ ಈಗ ಇನ್ನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿಗೆ ಬರ್ತಾರೆ ಅಂತಕ್ಕಂಥ ಮಾಹಿತಿ ಸಿಕ್ಕಿರ್ತಕ್ಕಂಥ ಇಲ್ಲಿ ಕನ್ನಡ ಬಾವುಟಗಳನ್ನ ಹಿಡಿದು ಆ ಕಡ್ಡಾಯವಾಗಿ ಕನ್ನಡ ನಾಮಫಲಕಗಳು ಹಾಕಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಹೋರಾಟದ ಕಿಚ್ಚನ್ನ ಇವತ್ತು ಕರವೇ ಕಾರ್ಯಕರ್ತರು ಆ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನು ಈಗಾಗಲೇ ಆ ಏನು ಬ್ಲೂಮ್ ಅವತ್ತು ಹೋಟೆಲ್ ಸೇರಿದಂತೆ ಒಂದು ಜಾಹೀರಾತು ಫಲಕಗಳ ಮೇಲೆ ಸಹ ಹತ್ತಿ ಇವತ್ತು ಆ ಜಾಹೀರಾತನ್ನ ಸಹ ಹರಿದು ಹಾಕಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ನಾವು ದೃಶ್ಯಗಳಲ್ಲೂ ನೋಡ್ಬೋದು, ಈಗಾಗಲೇ ಏನು ಹೋರಾಟದ ಸ್ಥಳ ನಡೀತಾ ಇದೆ. ಇದರಿಂದ ಆ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಜಾಹೀರಾತು ಫಲಕ, ಇಲ್ಲಿ ಏನು ಜಾಹೀರಾತು ಫಲಕದಲ್ಲಿ ಆ ಮಾಲಾಫೇಶ ಹೆಸರು ಸೇರಿದಂತೆ ಒಂದಷ್ಟು ಬಿಲ್ಡರ್ಗಳು ಹಾಕಿದ್ದಂಥ ಒಂದು ಜಾಹೀರಾತು ಫಲಕ ಅದು ಸಂಪೂರ್ಣವಾಗಿ ಆಂಗ್ಲ ಭಾಷೆಯಲ್ಲಿ ಇತ್ತು. ಹೀಗಾಗಿ ಆಂಗ್ಲ ಭಾಷೆಯನ್ನು ಹಾಕಬಾರ್ದು, ಕನ್ನಡ ಭಾಷೆಯನ್ನು ಬಳಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅಪಾಯವನ್ನು ಮೀರಿ ಆ ಏನು ಅಪಾಯ ಇದೆ ಅಂತ ಗೊತ್ತಿರೋ ಸಹ ಅದನ್ನು ಹತ್ತಿ ಅದನ್ನು ಹರಿದು ಹಾಕುವ ಮುಖಾಂತರ ತಮ್ಮ ಆಕ್ರೋಶವನ್ನು ಹೊರ ಹಾಕಿರ್ತಕ್ಕಂಥದ್ದು. ಹೀಗಾಗಿ ಆ ಏನು ಜಾಹೀರಾತು ಫಲಕಕ್ಕೆ ಏನು ಸುಮಾರು ಜನ ಹತ್ತಿದ್ರು ಕರವೇ ಕಾರ್ಯಕರ್ತರು, ಅವರೆಲ್ಲರೂ ಸಹ ಆ ಸಾಕಷ್ಟು ಮನವೊಲಿಸಿ ಹರಸಾಹಸ ಪಟ್ಟು ಪೊಲೀಸರು ಕೆಳಗಡೆ ಇಳಿಸಿದ್ದಾರೆ. ಜೊತೆಗೆ ಈಗ ಆ ಒಂದು ಜಾಹೀರಾತು ಫಲಕವನ್ನು ಹರಿದು ಹಾಕಿ ಅದನ್ನ ಮುಖಾಂತರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಜೊತೆಗೆ ಆ ಏನು ಪಕ್ಕದಲ್ಲಿರ್ತಕ್ಕಂಥ ಬ್ಲೂಮ್ ಹೋಟೆಲ್ ಅಂತಕ್ಕಂಥ ಅಲ್ಲಿ ಸಹ ಒಂದು ನಾಮಫಲಕ ಇಂಗ್ಲೀಷ್ನಲ್ಲಿತ್ತು. ಹೀಗಾಗಿ ಅದನ್ನು ಸಹ ಅವರು ಆ ಹರಿದು ಒಡೆದು ಹಾಕಿ ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥ. ಇನ್ನು ಈಗ ನಾವು ದೃಶ್ಯಗಳನ್ನು ನೋಡ್ತಾ ಇರೋದಾದ್ರೆ ಇದು ಕಾವು ಹೆಚ್ಚಾಗ್ತಾ ಹೋಗ್ತಾ ಇದೆ. ನಾರಾಯಣಗೌಡರು ಬಂದ್ರೆ ಆ ಮತ್ತಷ್ಟು ಆ ಒಂದು ಕಾವು ಹೆಚ್ಚಾಗಿದೆ. ಜೊತೆಗೆ ಏನು Bengaluru ಇನ ಇಲ್ಲಿ ಏರ್ಪೋರ್ಟ್ನ Sadahalli Toll ನಿಂದ ಆ ಕಬ್ಬನ್ ಪಾರ್ಕ್ವರೆಗೂ ಸಹ ಪ್ರತಿಭಟನಾ ರ್ಯಾಲಿಯನ್ನ ಹೋಗ್ಬೇಕು ಅಂತಕ್ಕಂಥ ನಿಟ್ಟಲ್ಲಿ ಇದು ಎಲ್ಲರೂ ಸಹ ಸನ್ನದ್ಧರಾಗಿದ್ದಾರೆ. ಹೀಗಾಗಿ ಕನ್ನಡ ಬಾವುಟಗಳನ್ನು ಹಿಡಿದು ಪೊಲೀಸರು ಹಾಕಿರ್ತಕ್ಕಂಥ ಬ್ಯಾರಿಕೇಡ್ಗಳಿಂದ ಇನ್ನು ಮುಂದೆ ಬಂದು ನಿಂತಿದ್ದಾರೆ. ಹೀಗಾಗಿ ಆ ಬ್ಯಾರಿಕೇಡ್ಗಳ ಒಳಗಡೆ ಹೋಗಿ ನಿಲ್ಲಬೇಕು ಅಂತಕ್ಕಂಥ ನಿಟ್ಟಲ್ಲಿ ಡಿ ಸಿ ಪಿ ಸ್ವತಃ ಲಕ್ಷ್ಮೀಪ್ರಸಾದ್ ಅವರೇ ಮುಂದೆ ನಿಂತು ಅವರಿಗೆ ಆ ಒಂದು ಅವ್ರ ಜೊತೆ ಮಾತಿನ ಚಕಮಕಿಯನ್ನು ನಡೆಸುವ ಮುಖಾಂತರ ಅವರನ್ನು ಒಳಗಡೆ ಕಳಿಸುವ ಯತ್ನ ಮಾಡ್ತಾ ಇದ್ದಾರೆ. ಆದರೆ ಯಾರೊಬ್ಬರು ಸಹ ಒಳಗಡೆ ಹೋಗ್ತಾ ಇಲ್ಲ, ನಾವು ಇಲ್ಲೇ ನಿಲ್ತೀವಿ, ಇಲ್ಲಿಂದಲೇ ನಾವು ಆ ಪ್ರತಿಭಟನಾ ರ್ಯಾಲಿ ಹೋಗ್ತೀವಿ ಅಂತಕ್ಕಂಥ ಒಂದು ಮಾತಿನ ಚಕಮಕಿಯನ್ನು ಸಹ ನಡೆಸ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕರವೇ ಕಾರ್ಯಕರ್ತರು ಬರ್ತಾರೆ. ಬಸ್ಸು, ಲಾರಿ, ಆದರೆ ಆಟೋಗಳಲ್ಲಿ ಸಹ ಮುಖಾಂತರ ಸಹ ಬರ್ತಾ ಇರ್ತಕ್ಕಂಥದ್ದು. Bengaluru ನಗರ, ಚಿಕ್ಕಬಳ್ಳಾಪುರ, ಕೋಲಾರ ಭಾಗದಿಂದಲೂ ಸಹ ಈಗಾಗಲೇ ಇಲ್ಲಿಗೆ ಬರ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಈಗ ನಾವು ದೃಶ್ಯಗಳಲ್ಲೂ ಸಹ ನೋಡ್ತಾ ಇರ್ಬೋದು, ಒಂದಷ್ಟು ಕಡೆ ಗುಂಪು ಗುಂಪಾಗಿ ಬೇರೆ ಬೇರೆ ಕಡೆ ಕರವೇ ಕಾರ್ಯಕರ್ತರು ನಿಂತಿದ್ದಾರೆ. ಅವರು ಈಗಾಗಲೇ ಏನು ಪೊಲೀಸರ ಜೊತೆ ಮಾತಿನ ಚಕಮಕಿಯನ್ನು ಸಹ ನಡೆಸ್ತಾ ಇರ್ತಕ್ಕಂಥದ್ದು. ಬ್ಯಾರಿಕೇಡ್ನ ಒಳಭಾಗದಲ್ಲಿ ಆದಷ್ಟು ಅವರನ್ನ ಇಡಬೇಕು, ಅಲ್ಲಿಂದ ಹೊರಗಡೆ ಕರೆ ಕರ್ಕೊಂಡು ಬರಬಾರ್ದು ಅಂತಕ್ಕಂಥ ನಿಟ್ಟಲ್ಲಿ ಇದೀಗ ಪೋ ಅವರು ಒಂದು ಮಾಡ್ತಾ ಇದ್ದಾರೆ. ಇನ್ನೀಗ ಇಲ್ಲಿ ಕರವೇ ಕಾರ್ಯಕರ್ತರು ಅವರು ಸಹ ಮಾತನಾಡ್ಸೋಣ. ಸರ್, ಈಗ ಯಾವ ರೀತಿ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ ಸರ್ ಇವತ್ತು?
ಸರ್, ಇಲ್ಲಿ ಇವತ್ತೇನೋ ನಮ್ಮ ಅಂಗಡಿ ಮುಂಗಟ್ಟುಗಳಲ್ಲಿ ಇವತ್ತು ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಬೇರೆ ಭಾಷೆಯ ಅನ್ಯ ನಾಮಫಲಕಗಳನ್ನು ಹಾಕಿದರೆ ಆ ಬೋರ್ಡ್ಗಳನ್ನು ಹರಿಯೋದ್ರ ಮೂಲಕ ಸಂಪೂರ್ಣ ಇವತ್ತು Bengaluru ಮಹಾನಗರದಲ್ಲಿ ಕನ್ನಡದಲ್ಲಿ ನಾಮಫಲಕ ಆಗಬೇಕು. ಸರ್ಕಾರದ ನಿಯಮ ಏನಿದೆ, ಶೇಕಡ ಅರವತ್ತರಷ್ಟು, ಶೇಕಡ ನಲ್ವ ನಲವತ್ತರಷ್ಟು ಇನ್ನಿತರ ಭಾಷೆಯಲ್ಲಿ ಹಾಕಬೇಕು. ಇದನ್ನು ಸಂಪೂರ್ಣವಾಗಿ ನಾವು ಇವತ್ತಿನ ರ್ಯಾಲಿ ಮೂಲಕ ಹೋರಾಟ ಮಾಡ್ತೀವಿ ಸರ್.
ಬೇರೆ ರ್ಯಾಲಿಗೆ ಅವಕಾಶ ಕೊಟ್ಟಿಲ್ಲ, ಇಲ್ಲೇ ಪ್ರತಿಭಟನೆ ಮಾಡ್ತೀರಾ ಹೇಗೆ ಅಂತ?
ಸರ್, ರ್ಯಾಲಿಗೆ ಕೊಳ್ಳಿಲ್ಲ ಅಂದರೆ ಸರ್ಕಾರಕ್ಕೆ ನಾವು ಖಡಕ್ಕವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಕರ್ನಾಟಕದ ಸರ್ಕಾರ, ಇದು ಕರ್ನಾಟಕದ ಸಂವಿಧಾನವಿರ್ತಕ್ಕಂಥ ಸರ್ಕಾರ, ಯಾವುದೇ ರೀತಿ ನಮ್ಮನ್ನ ರ್ಯಾಲಿಯನ್ನು ತಡಿಬೇಡ್ರಿ. ನಮ್ಮನ್ನ ತಡೆದ್ರಂದ್ರೆ ಮುಂದಿನ ದಿನಮಾನಗಳಲ್ಲಿ ಮುಂದೆ ಲೋಕಸಭಾ ಚುನಾವಣೆ ಬರುತ್ತೆ, ಅದಕ್ಕೆ ತಕ್ಕ ಉತ್ತರ ನಿಮ್ಮ ಸರ್ಕಾರಕ್ಕೆ ರಕ್ಷಣಾ ವೇದಿಕೆ ಎಚ್ಚರಿಕೆಯನ್ನು ನೀಡುತ್ತಂತೇಳಿ ಹೇಳ್ತೀವಿ ಸರ್.
ಇದಿಷ್ಟು ರೆಹಮಾನ್, ಈಗಾಗಲೇ ಇಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥ. ಇನ್ನು ಇಲ್ಲಿನ ಮುಂದೆ ಹೋಗಕ್ಕಂಥವ್ರನ್ನ ಸಹ ತಡೆಯೋದಕ್ಕೆ ಬಸ್ಗಳು ಸಹ ನಿಯೋಜನೆ ಮಾಡಲಾಗಿದೆ. ಈಗಾಗಲೇ ಆ ಬಿ ಎಂ ಟಿ ಸಿ ಬಸ್ಗಳು ಸಹ ನಿಯೋಜನೆ ಮಾಡಿಕೊಂಡು ಅಲ್ಲಿ ಒಂದು ರೀತಿ ಆ ಒಂದು ಆಕ್ರೋಶ ಒಂದು ಅವರ ವಶಕ್ಕೆ ಪಡೆಯೋದಕ್ಕೂ ಸಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನು ಈಗಾಗಲೇ ಆ ಪ್ರತಿಭಟನೆಯನ್ನ ಸಹ ನಡೆಸುವ ಮುಖಾಂತರ ಅವರು ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಕಡ್ಡಾಯವಾಗಿ ನಾಮಫಲಕಗಳನ್ನ ಕನ್ನಡದಲ್ಲಿ ಹಾಕಲೇಬೇಕು ಅಂತಕ್ಕಂಥ ಒತ್ತಾಯವನ್ನ ಸಹ ಇದೀಗ ಮಾಡ್ತಾ ಇರ್ತಕ್ಕಂಥದ್ದು ರೆಹಮಾನ್.
ಓಕೆ ನವೀನ್, ಹಾಗೆ ಸಂಪರ್ಕದಲ್ಲಿ ಮತ್ತೆ ನಾನು ನಿಮ್ಮ ಜೊತೆಗೆ ಮಾತಾಡ್ತೀನಿ.